ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಾರ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಅವರ ಮಗು ನಾಮಕರಣಕ್ಕೆ ರೆಡಿ ಆಗೋದಕ್ಕೆ ಅಂತ ಶಾಪ್ಗೆ ಬಂದಿದ್ದರು. ಸಿಂಪಲ್ಲಾಗಿ makeup ನ ಕೇಳಿದರು. ಈ ಥರ ಲೆಹಂಗಾ ಹಾಕ್ಕೊತಾ ಇದ್ದೀನಿ ಅಂದ್ಬಿಟ್ಟು ಜ್ಯುವೆಲ್ಸ್ ಅವರೇ ತೊಗೊಂಬಂದಿದ್ರು. ಸಿಂಪಲ್ makeup ಮತ್ತು hairstyle ನ ಕೇಳಿದರು. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ತುಂಬಾ ಇಷ್ಟಪಟ್ಟರು ಅವರು. ಹಾಗೆ ತುಂಬ ಒಳ್ಳೆ ರಿವ್ಯೂಸ್ನು ಕೂಡ ಕೊಟ್ಟರು. ಆ ಫ್ಯಾಮಿಲಿಯಲ್ಲೂ ಎಲ್ಲರೂ ಇಷ್ಟಪಟ್ಟರು ಅಂತ ಹೇಳಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ಇವತ್ತು ನಾನು ಒಂದು ನಾನ್ ಬ್ರೈಡಲ್ ವರ್ಕಿಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನಾ ಮಾಚೋಹಳ್ಳಿಯಲ್ಲಿ ವರ್ಕ್ ಇತ್ತು. ಹಾಗೆ ಮನೆಯವರ ಫ್ರೆಂಡ್ ಮನೆಯಲ್ಲಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇತ್ತು. ಇದು ಲಾಸ್ಟ್ ಸಾಟರ್ಡೆ ಹೋಗಿದ್ದಂಥದ್ದು. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ ಎಲ್ಲ ಲೇಟಾಗಿ ಬರ್ತಿದೆ. ನಂಗೆ ಪ್ರತಿದಿನ ವೀಡಿಯೋಸ್ ಹಾಕಬೇಕು ಅಂತ ಇಷ್ಟ ಆದರೆ ಟೈಮೇ ಸಿಗ್ತಾಯಿಲ್ಲ. ಎಡಿಟ್ ಮಾಡೋಕ್ಕಾಗಿರ್ಬೋದು, ವೀಡಿಯೋ ಮಾಡೋಕ್ಕೂ ಕೂಡ ಸ್ವಲ್ಪ ಗಡಿಬಿಡಿ ಗಾಬರಿಯಲ್ಲೇ ಕೆಲಸಗಳೆಲ್ಲ ನಡೀತಾ ಇರುತ್ತೆ. ಹಂಗಾಗಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಲೇಟ್ ಆಗ್ತಿದೆ. ನಾನು ಕಾರಲ್ಲಿ ವೀಡಿಯೋ ಮಾಡೋವಾಗ ನೋಡಿಕೊಂಡೆ, ಕೈಯಲ್ಲಿ ನೈಲ್ ಪಾಲಿಷ್ ಕೂಡ ನಾನು ರಿಮೂವ್ ಮಾಡೋಕ್ಕೂ ಟೈಮ್ ಇರಲಿಲ್ಲ ಹಳೇದನ್ನು. ಅದ್ರ ಮೇಲೇ ಆ ನೈಲ್ ಪಾಲಿಷ್ನ ಹಾಕೊಳ್ಳೋಣ ಅಂತ ಪರ್ಸಲ್ಲಿ ಹಾಕ್ಕೊಂಡು ತೊಗೊಂಬಂದಿದ್ದೆ. ಟೈಮೇ ಸಿಕ್ಕಿರಲಿಲ್ಲ. ಮನೆಯಲ್ಲಿ ರೆಡಿ ಆಗ್ಬೇಕಾದ್ರೆ ಹಾಕೊಳ್ಳೋಣ ಅಂದ್ಕೊಂಡೆ, ಅಲ್ಲೂ ಟೈಮ್ ಆಗೋಯ್ತು. ಆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕರೀದೇ ಇದ್ದರು ಹೋಗಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಫೋನ್ ಮಾಡಿ ಇನ್ವೈಟ್ ಮಾಡಿದರು. ನಾವು ತುಂಬ ದಿನವೇ ಆಗೋಗಿತ್ತು ಹೋಗಿ, ಆಲ್ಮೋಸ್ಟ್ ಒಂದು ವರ್ಷಕ್ಕೆ ಬಂತು. ಎಲ್ಲೂ ಈಗ ಫ್ರೆಂಡ್ಸು ಫ್ಯಾಮಿಲಿ ಅಂತ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಹಾಗಾಗಿ ಇವತ್ತು ಪೂಜೆಗೆ ಇನ್ವೈಟ್ ಮಾಡಿದ್ರಲ್ಲ ಹೋಗೋಣ ಅಂತ ಆದಷ್ಟು ಬೇಗ ಹೊರಡೋಕ್ಕೆ ಟ್ರೈ ಮಾಡಿದ್ವಿ. ಎಷ್ಟೇ ಆದರೂ ಸ್ವಲ್ಪ ಲೇಟೇ ಆಗೋಯಿತು. ಮನೆಯವರು ಕೂಡ ಕೆಲಸ ಮುಗಿಸ್ಕೊಂಡು ಹೊರಟಿದ್ದು. ನಾವು ಇಲ್ಲಿ ಟ್ವೆಲ್ ಟ್ವೆಲ್ ತರ್ಟಿ ಆಗೋಗಿತ್ತು. ಹಂಗಾಗಿ ಇದೆಲ್ಲ ಮಾಡ್ಕೊಳ್ಳೋಷ್ಟು ನಂಗೆ ಟೈಮ್ ಇರಲಿಲ್ಲ. ಸೊ ಅದು ನೈಲ್ ಪಾಲಿಷ್ ಫುಲ್ಲು ರಿಮೂವ್ ಮಾಡಿದ್ರೂ ಓಕೆ, ಬಟ್ ಅರ್ಧಂಬರ್ಧ ಹೋಗ್ಬಿಟ್ಟಿತ್ತು, ಒಂಥರ ಕಾಣಿಸ್ತಿತ್ತು. ಹಂಗಾಗಿ ಕಾರಲ್ಲೇ ಕೂತ್ಕೊಂಡು ಅದ್ರ ಮೇಲೆ ಹಾಗೆ ಪ್ಯಾಚಪ್ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಫುಲ್ಲು ಇಲ್ಲವೇ ಇಲ್ಲ ಅಂದರೂ ಓಕೆ, ಅರ್ಧ ಬರ್ಧ ಹೋದಾಗ ಒಂಥರ ಅನ್ನಿಸ್ತಿರುತ್ತೆ. ನೈಲ್ ಆರ್ಟ್ ಎಲ್ಲ ಮಾಡ್ಕೋಬೋದು ಪರ್ಮನೆಂಟಾಗಿ, ಅಂದರೆ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಇರೋ ಥರ. ಆದರೆ ಅದಕ್ಕೂ ಕೂಡ ಟೈಮ್ ಸಿಗ್ತಿಲ್ಲ. ಈಗ ಆಲ್ಮೋಸ್ಟ್ ನಾವು ರೀಚ್ ಆಗಿದ್ದೀವಿ. ಫಸ್ಟ್ ಇಲ್ಲಿ ಪೂಜೆಗೆ ಅಟೆಂಡ್ ಮಾಡಿಬಿಟ್ಟು ಆಮೇಲೆ ವರ್ಕಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ ಪ್ರೆಸ್ಟೀಜ್ ಅಪಾರ್ಟ್ಮೆಂಟಲ್ಲಿ ಇರೋದು ಮನೆಯವರ ಫ್ರೆಂಡು, ಅಲ್ಲಿ ಪೂಜೆ ಇದ್ದಿದ್ದು. ಈಗ ಮನೆ ತೊಗೊಂಡವರು ಮೊದಲನೇ ವರ್ಷದ ಆ್ಯನಿವರ್ಸರಿ ಇವತ್ತು, ಹಂಗಾಗಿ ಅವತ್ತು ಪೂಜೆನ ಮಾಡಿಸ್ತಾಯಿದ್ರು. ತುಂಬಾ ಬೇಗ ಬರಬೇಕು ಅಂತ ಅಂದ್ಕೊಂಡ್ವಿ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ. ಹಂಗೆ ನಮಗೆ ಮಾತ್ರ ಅಷ್ಟು ಆ ಟೈಮಿಗೆ ಕರೆಕ್ಟಾಗಿ ರೀಚ್ ಆಗೋಕ್ಕೆ ಆಗಲಿಲ್ಲ. ನಾವು ಹೋಗೋ ಅಷ್ಟೊತ್ತಿಗಾಗಲೇ ಪೂಜೆ ಎಲ್ಲ ಮುಗಿದೋಗಿತ್ತು. ಆ ಫ್ಯಾಮಿಲಿಯವರೇ ಎಲ್ಲರೂ ಲಾಸ್ಟಲ್ಲಿ ಊಟಕ್ಕೆ ಕೂತ್ಕೊಂಡಿದ್ರು. ಏನು ಮಾಡೋಕ್ಕಾಗಲ್ಲ, ಜಸ್ಟ್ ನಾವು ಹೋಗಿ ಅಲ್ಲಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದಿದ್ದಕ್ಕಾದರೂ ಸ್ವಲ್ಪ ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ. ಕೆಲಸದ ಬ್ಯುಸಿಯಲ್ಲಿ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಎಲ್ಲದನ್ನು ಬಿಟ್ಬಿಡೋಕ್ಕಾಗಲ್ಲಲ್ವ. ಆದಷ್ಟು ನಮಗೆ ಟೈಮ್ ಎಷ್ಟು ಅಡ್ಜಸ್ಟ್ ಆಗುತ್ತೋ ಅಷ್ಟು ಟೈಮ್ನ ಕೊಟ್ಟು ಆದಷ್ಟು ಎಲ್ಲ ಫಂಕ್ಷನ್ಸ್ಗಳನ್ನೆಲ್ಲ ಅಟೆಂಡ್ ಮಾಡಬೇಕು ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಆ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು.
ಲಾಸ್ಟ್ ಇಯರು ಅಂದರೆ ಗೃಹ ಪ್ರವೇಶ ಟೈಮಲ್ಲೂ ಕೂಡ ಇದೇ ಥರನೇ ಆಗೋಗಿತ್ತು. ನಮಗೆ ಕರೆಕ್ಟ್ ಟೈಮ್ ಬರೋಕ್ಕೆ ಆಗಿರಲಿಲ್ಲ. ಸಂಜೆ ಅಂದರೆ ಅವತ್ತು ನಮ್ಮ ನಾದಿನಿ ಮದುವೆ ಇತ್ತು ಅವತ್ತೇ, ಇವರ ಗೃಹ ಪ್ರವೇಶದ ದಿನ. ಮದುವೆ ಮುಗಿಸ್ಕೊಂಡು ಸಂಜೆ ಬಂದು ಒಂದು ವಿಸಿಟ್ ಹಾಕಿ ಹೋಗಿದ್ವಿ ಅಷ್ಟೇ. ಆದರೆ ಇವತ್ತು ಕೂಡ ಹಾಗೆ ಆಗೋಯಿತು. ಪೂಜೆ ಎಲ್ಲ ಆಗೋಗಿತ್ತು ನಾವು ಹೋಗೋ ಅಷ್ಟೊತ್ತಿಗೆ. ಎಲ್ಲರೂ ಕೂಡ ಊಟದ ಹಾಲ್ ಹತ್ರ ಇದ್ದರು. ಆ ಅಪಾರ್ಟ್ಮೆಂಟಲ್ಲಿ ಊಟದ ಬೇರೆ ಕಡೆ ಇದೆ, ಅಲ್ಲೇ ಎಲ್ಲ ಅರೇಂಜ್ ಮಾಡಿದರು. ಮನೆಯಲ್ಲಿ ನಾವು ದೇವರಿಗೆಲ್ಲ ನಮಸ್ಕಾರ ಹಾಕಿ, ಅವರ ಅಮ್ಮ ಮನೆಯಲ್ಲಿದ್ದರು, ಪ್ರಸಾದ ಎಲ್ಲ ಕೊಟ್ಟರು. ಫೈನಲಿ ಸ್ವಲ್ಪ ಅಟೆಂಡ್ ಮಾಡಿದ್ವಲ್ಲ ಅಂತನಾದರೂ ಸಮಾಧಾನ ಆಯಿತು. ಏನು ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆ್ಯನಿವರ್ಸರಿ ದಿನ ನಮ್ಮ ಮನೆಯಲ್ಲೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲೇ ಇಲ್ಲ. ಕಂಟಿನ್ಯೂಸ್ ಆಗಿ ವರ್ಕ್ ಇದ್ದಿದ್ದರಿಂದ ಪೂಜೆ ಅಂತ ಅಂದರೆ ಅದನ್ನು ಸಮಾಧಾನವಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಮಾಡಬೇಕು, ಅಷ್ಟು ಟೈಮೇ ಇರಲಿಲ್ಲ. ಪೋಸ್ಟ್ಪೋನ್ ಆಯಿತು. ಯಾವಾಗ ಅಂತ ಇನ್ನೂ ನಾವು ಏನೂ ಡಿಸೈಡ್ ಮಾಡ್ಕೊಂಡಿಲ್ಲ, ಯಾವಾಗ ಆಗುತ್ತೆ ಗೊತ್ತಿಲ್ಲ. ಅದಕ್ಕೆಲ್ಲ ಟೈಮ್ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದಷ್ಟು ಬೇಗನೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ತುಂಬ ಲೇಟ್ ಮಾಡೋದು ಬೇಡ ಅಂತ. ಆದಾಗ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ನಾನು ಪೂ ಅಲ್ಲಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಊಟದ ಅಲ್ಲಿಗೋಗಿ ಅಲ್ಲೂ ಕೂಡ ಊಟ ಎಲ್ಲ ಮಾಡಿಕೊಂಡು ಈಗ ಅಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ವರ್ಕ್ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಹೊರಡಬೇಕಾಯ್ತು. ಅಂದರೆ ನಾನು ಫೋರ್ ಒಳಗಡೆ ಫೋರ್ ಒಳಗಡೆ ಅಲ್ಲಿ ಲೊಕೇಶನ್ಗೆ ರೀಚ್ ಆಗಬೇಕಿತ್ತು. ಇದೇ ಅಪಾರ್ಟ್ಮೆಂಟಲ್ಲಿ ನನ್ನ ಫ್ರೆಂಡ್ ಕೂಡ ಇದ್ದಾಳೆ, ಯೋಗ ಲಕ್ಷ್ಮಿ ಅಂದ್ಬಿಟ್ಟು. ಅವಳು ತುಂಬಾ ಬೇಜಾರು ಮಾಡ್ಕೊಂಡ್ಳು. ನಾನು ಸ್ಟೇಟಸಿಗೆ ಒಂದು ಫೋಟೋ ಅಪ್ಲೋಡ್ ಮಾಡಿದ್ದೆ, ಅದನ್ನು ನೋಡಿಬಿಟ್ಟು ಬಂದಿದೆಯಾ ಇಲ್ಲಿವರೆಗೂ ಹಾಗೇ ಹೋಗ್ಬಿಟ್ಟಿದ್ಯಾ, ಮಾತಾಡ್ಸಾದ್ರೂ ಹೋಗ್ಬೋದಿತ್ತಲ್ಲ ಅಂತ. ನನಗೆ ಏನಿತ್ತು ಅಂದರೆ ನಾವು ಸ್ವಲ್ಪ ಫೋನ್ ಮಾಡಿ ಕರಿಬೋದಿತ್ತು, ಬಟ್ ಹೋದ್ ಅವ್ರ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕು ಅಂತ ಇತ್ತು. ನೆಕ್ಸ್ಟ್ ಡೇ ಮತ್ತೆ ನಾವು ರಿಟರ್ನ್ ಬರಬೇಕಾದ್ರೆ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಒಂದೇ ದಿನ ಎಲ್ಲದನ್ನು ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ, ಆರಾಮಾಗಿ ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಒಂದು ಗಂಟೆ ಆದರೂ ಟೈಮ್ ಸ್ಪೆಂಡ್ ಮಾಡದೆ ಹೇಗೆ ಬರೋಕ್ಕಾಗುತ್ತೆ ಅಲ್ವಾ. ಇಲ್ಲಂತೂ ಈ ಥರ ಆಯಿತು, ಅವ್ರ ಮನೆಯಲ್ಲೂ ಆ ಥರ ಆಗೋದು ಬೇಡ ಅಂದ್ಬಿಟ್ಟು ಆ ಥರ ಅಂದ್ಕೊಂಡು ನಾನು ಬಂದುಬಿಟ್ಟೆ. ಆದರೆ ಅವಳು ಸಂಜೆ ಫೋನ್ ಮಾಡಿಬಿಟ್ಟು ನಾನು ಊರಿಗೆ ಹೊರಟ್ಬಿಟ್ಟಿದ್ದೀನಿ, ನೀನು ಬಂದಿದ್ಯಾ ಇಲ್ಲಿವರೆಗೂ ಹಾಗೇ ಹೋಗ್ಬಿಟ್ಟಿದ್ಯಲ್ಲ ಅಂತ ಹೇಳಿದ್ಲು. ನಿಜವಾಗ್ಲೂ ಸಖತ್ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ. ಬಟ್ ಅವಳು ಅರ್ಥ ಮಾಡ್ಕೊಂಡ್ಳು ನನ್ನ ಪರಿಸ್ಥಿತಿ ಹೇಗಿತ್ತು ಅಂತ. ಇಲ್ಲಿ ನನಗೆ ಫೋರ್ ಮೆಂಬರ್ಸ್ ಇದ್ದಿದ್ದರಿಂದ ನನಗೆ ಸ್ವಲ್ಪ ಟೈಮ್ ಬೇಕಿತ್ತು. ಹಂಗಾಗಿ ನಾನು ಫೋರ್ ಒಳಗಡೆ ಲೊಕೇಶನಿಗೆ ರೀಚ್ ಆಗಲೇಬೇಕಿತ್ತು, ಒಬ್ಬಳೇ ಮಾಡ್ತಿರೋದ್ರಿಂದ. ಮಗಳು ಇದ್ದಾಳೆ, ಬಟ್ ಮಗಳ ಕೈಲಿ ಎಲ್ಲದನ್ನು ಮಾಡ್ಸೋಕ್ಕಾಗಲ್ಲ, ಹಾಗಾಗಿ ಬರಲೇಬೇಕಿತ್ತು. ಅರ್ಥ ಮಾಡ್ಕೊಂಡ್ಳು, ಪರವಾಗಿಲ್ಲ, ಏನು ಬೇಜಾರಾಗಲಿಲ್ಲ. ಆದರೆ ನನಗೇನೆ ಒಂಥರ ಆಯಿತು, ಜಸ್ಟ್ ಒಂದು ಫೋನ್ ಮಾಡಿ ಅಷ್ಟು. ಆದರೆ ನನಗೆ ಈ ಥರ ಐಡಿಯಾ ಇರಲಿಲ್ಲ, ಅವಳು ಊರಿಗೆ ಹೋಗ್ತಾಳೆ ಅನ್ನೋ ಐಡಿಯಾ ನನಗಿರಲಿಲ್ಲ. ಈ ಥರ ಆಯಿತು. ಫೈನಲಾಗಿ ಬಂದು ಒಬ್ಬೊಬ್ರದ್ದೇ ಎಲ್ಲ ಮುಗಿಸ್ತಾ ಇದ್ದೀನಿ. ಎ ಸಿ ಇತ್ತು ರೂಮಲ್ಲಿ, ಆದರೂ ಕೂಡ ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು. ಅಂದರೆ ನನಗೆ ಎ ಸಿ ಆಗಲ್ಲ, ಒಂಥರ ಮೂಗೆಲ್ಲ ಬ್ಲ್ಯಾಕ್ ಆಗೋ ಥರ ಅನಿಸುತ್ತೆ. ಹಾಗೆ ಎ ಸಿಯಲ್ಲಿ ಬರೋವಂಥ ಸ್ಮೆಲ್ಲು ನನಗೆ ಆಗಲ್ಲ. ಹಂಗಾಗಿ ನಾನು ಎ ಸಿನ ಆಫ್ ಮಾಡಿಸ್ಬಿಟ್ಟು ಜಸ್ಟ್ ಫ್ಯಾನ್ನ ಹಾಕ್ಕೊಂಡಿದ್ದೆ. ಹಂಗಾಗಿ ಸ್ವಲ್ಪ ಸೆಕೆ ಅಂತಲೇ ಅನ್ನಿಸ್ತಿತ್ತು. ರೂಮ್ ದೊಡ್ಡದಾಗೇ ಇತ್ತು, ಗಾಳಿ ಬೆಳಕೆಲ್ಲ ಚೆನ್ನಾಗಿತ್ತು. ಆದ್ರೂ ಕೂಡ ತುಂಬಾ ಸೆಕೆ ಆಗ್ತಿತ್ತು. ನಾವು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ವಿ, ಹಾಗೆ ಫಂಕ್ಷನಲ್ಲೆಲ್ಲ ಊಟ ಮಾಡ್ಕೊಂಡು ಬಂದ್ವಲ್ಲ, ಸ್ವಲ್ಪ ಸೆಕೆ ಸೆಕೆ ಜಾಸ್ತಿನೇ ಆಯಿತು ಅಂತ ಅನ್ನಿಸ್ತಿತ್ತು. ಅಂದರೆ ಬೆಂಗಳೂರಲ್ಲಿ ನಮ್ಮೂರಿಗಿಂತ ಸಿಕ್ಕಾಪಟ್ಟೆ ಬಿಸಿಲಿದೆ ಈಗ.
ನಾನಿವತ್ತು ಹೋಗಿದ್ದ ಲೊಕೇಶನ್ ಬಂದು ಮಾಚೋಹಳ್ಳಿ ಅಂದ್ಬಿಟ್ಟು. ಇವರು ನಮ್ಮ ಕುಣಿಗಲ್ ಅವರೇನೆ, ಬಟ್ ಇವ್ರದ್ದು ಅಕ್ಕನ ಮಗನ ಮದುವೆ ಮಾಚೋಹಳ್ಳಿಲಿ ನಡೀತಿತ್ತು. ಹಂಗಾಗಿ ಇವರು ಮೆಚೂರ್ಡ್ ಸ್ಕಿನ್ನು ಸಿಸ್ಟರ್ಸ್ ಇಬ್ಬರೂ makeup ನ ಮಾಡಿಸ್ಕೊಂಡಿದ್ರು. ಅವರ ಫ್ಯಾಮಿಲಿ ಮೆಂಬರ್ಸು ಯಾವ ರೀತಿ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಷನ್ನ ಕೊಟ್ಟರು ಅಂದ್ಬಿಟ್ಟು ನೋಡಿ ನೀವು ಅವ್ರ makeup ನ ನೋಡಿಬಿಟ್ಟು.
ಈ ಯಜಮಾನ ಕರೆಸಿ ಮಾಡ್ಸಕ್ಕಿಲ್ವಾ? ಪೇಂಟ್ ಮಾಡ್ಸಕ್ಕಿಲ್ಲ ಮಗನಿಗೆ.
ಮೊಟ್ಟೆ ಹಾಕೋದು ಕರಿ.
ಅದು ಬರೋದು ಈಗಲೇ.
ಹೆಂಗೆ?
ಓ ಸೂಪರ್.
ಸೂಪರ್ ಅಲ್ವಾ?
ಹ್ಮ್.
ಸಾಕಂಟಿ ಎತ್ಲ ಇನ್ನು ಮೇಲೆ
ಇನ್ನೊಂದು ನೆಕ್ಸ್ಟ್ ಮಾಡ್ಕೊಳ್ಳೋಣ.
ಇವತ್ತೇ ಫಸ್ಟ್
ಇದೇ ಫಸ್ಟ್ ಅಂತೆ makeup ಮಾಡ್ಸೋದು.
ಅವ್ರಿಬ್ರು ಅಷ್ಟೇನೆ.
ನಿಮ್ಮ ಮದುವೆ ಮಾಡಿಸಿರ್ಲಿಲ್ವಾ?
ಇಲ್ಲ ಕಣಪ್ಪ.
ಎಲ್ಲಿತ್ತಪ್ಪ ಅವಾಗ ತೊಂಬತ್ತೆರಡು ಮದುವೆ?
ಅವ್ರಿಗೂ ಇಲ್ಲ ಕಣಪ್ಪ, ಅವ್ರಿಗೂ ಇಲ್ಲ.
ಯಾರು ಮಾಡ್ತಾರೆ makeup ಯಾರು ಮಾಡ್ತಾರೆ?
ಅವ್ರಿಗೂ ಇಲ್ಲ. ಎಂತದಿಲ್ಲ ಕಣಪ್ಪ.
ಸಿಂಪಲ್.
ಸುಮ್ನೆ ಏನೋ.
ಅದು ಹೋಗಲ್ಲ, ಒಳಗೆ ಹೋಗಲ್ಲ ಅದು. ಹಿಂಗಲ್ಲ, ಅದು ಒಳಗೆ ಹೋಗಲ್ಲ ಅದು ಇವಾಗ.
ಅಲ್ಲ ರೀ, ಲಿಪ್ಸ್ಟಿಕ್ ಆಗಿತ್ತು ಅದು.
ಹಾ, ಆಯ್ತಾಯ್ತು.
ಅದ್ ಅವಾಗ ಸುಮ್ನೆ ಏನೋ ಮಗ್ಗಿನಲ್ಲಿ ಹಾಕ್ಬೇಕು ಹಾಕ್ಬೇಕು ಅಷ್ಟೇ ಅವಾಗ. ಅಷ್ಟೇ, ಇನ್ನೇನು ಇಲ್ಲ ಅವಾಗ.
ಈ ಸೇಮ್ ನಿಮ್ಗೂ ಅದೇ ತರನಾ ಇವ್ರಿಗೂನ?
ಹಾ.
ಹ್ಮ್, ನಾನು ಅದೇ ಆಂಟಿಗೆ ಹೇಳ್ತಿದ್ದೀನಿ, ಸೀರೆನೂ ಇಬ್ರು ಒಂದೇ ತರ ತಗೊಳೋದಲ್ವಾ?
ಇಬ್ರು ಒಂದೇ ತರನೇ ಬೆಳಗ್ಗೆ ಇಬ್ರು ಬಂತಾರ.
ಸೇಮ್ ಸೀರೆ ಒಂದೇ ತಗೊಂಡಿದ್ರಿ.
ಇದೇ ತರನೇ ನಾನು ಬೇರೆ ಬೆಳಗ್ಗೆ. ನಾನ್ ಬೇಡ ಅಂತ ತಗೊಂಡಿದ್ದು ಇದೇ ತರ ತಗೋಬೇಕು.
ತುಂಬಾ ಖುಷಿಪಟ್ಟರು ಸಿಸ್ಟರ್ಸ್ ಇಬ್ಬರೂ. ನಾವು ಯಾವತ್ತೂ ಇಷ್ಟು ಚೆನ್ನಾಗಿ ಕಾಣಿಸೇ ಇರಲಿಲ್ಲ, ಇಷ್ಟು ಚೆನ್ನಾಗಿ ರೆಡಿ ಆಗೇ ಇರಲಿಲ್ಲ, ನಿಮ್ಮನ್ನು ಬುಕ್ ಮಾಡ್ಕೊಂಡಿದ್ದಕ್ಕೂ ಖುಷಿ ಆಯಿತು ಅಂತ ಒಳ್ಳೆ ಒಪಿನಿಯನ್ನ ಕೊಟ್ಟರು. ಬಟ್ ಅದೆಲ್ಲದನ್ನು ಅಲ್ಲಿ ಸರಿಯಾಗಿ ನನ್ನ ಮಗಳು ವೀಡಿಯೋ ಮಾಡಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ಅವರು ಒಂದು ನಮಗೆ ನಾವು ಅದರಿಂದ ಎಷ್ಟು ಅರ್ನ್ ಮಾಡ್ತೀವೋ ಅದಕ್ಕಿಂತ ಅವ್ರು ಕೊಡೋ ಅಂಥ ಈ ಥರ ಒಪಿನಿಯನ್ಸ್ಗಳು ನಂಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಖುಷಿ ಕೊಡುತ್ತೆ. ನಾವು ಮಾಡೋ ಕೆಲಸದ ಮೇಲೆ ಏನೋ ಒಂಥರ ಇನ್ನೂ ಒಂದು ಒಳ್ಳೆ ಫೀಲ್ ಬರುತ್ತೆ ನನಗಂತೂ. ತುಂಬಾ ಇಷ್ಟ ಆಯಿತು ಇವತ್ತಿನ ಎಲ್ಲ ಲುಕ್ಕು ಕೂಡ. ಅವ್ರದ್ದು ಸ್ವಲ್ಪ ಮೆಚೂರ್ಡ್ ಸ್ಕಿನ್ ಆಗಿರೋದ್ರಿಂದ ಲೈಟಾಗಿ makeup ನ ಮಾಡಿದ್ದಿದ್ದು, ತುಂಬ ಹೆವಿಯಾಗಿ ಕಾಣಿಸೋದು ಬೇಡ ಅಂತ. ಹಾಗೆ ಇವರು ಇಬ್ಬರು ಅವರ ಮಕ್ಕಳು, ಇವರು ಅಷ್ಟೇ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ರು ಅಂದ್ಬಿಟ್ಟು. ನಾನು ಆಲ್ಮೋಸ್ಟ್ ಇದನ್ನೆಲ್ಲ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್, ವಾಟ್ಸಪ್ಪಲ್ಲೆಲ್ಲ ಆಲ್ರೆಡಿ ಪೋಸ್ಟ್ ಮಾಡಿದ್ದೆ. ವೀಡಿಯೋ ಸ್ವಲ್ಪ ಲೇಟಾಗಿ ಬರ್ತಿದೆ ಅಷ್ಟೇ. ನೋಡಿರೋರಿಗೆ ಗೊತ್ತಿರುತ್ತೆ ಹೇಗೆ ಬಂದಿತ್ತು ವರ್ಕ್ ಅಂದ್ಬಿಟ್ಟು. ನಿಮ್ಗೆ ಏನು ಅನ್ನಿಸ್ತು, ನೋಡದೇ ಇರೋರು ಇವತ್ತು ವೀಡಿಯೋ ನೋಡ್ತಾ ಇರೋರ್ಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಮಾವ ಅವ್ರ ಮನೆ ಮಾಚೋಹಳ್ಳಿಯಲ್ಲೇ ಇದ್ದಿದ್ದರಿಂದ ನೈಟ್ ನಾವು ಅಲ್ಲೇ ಹೋಗಿ ಸ್ಟೇ ಆಗಿ ಮತ್ತೆ ಮಾರ್ನಿಂಗ್ ಎದ್ದು ಇವಾಗ ಅವ್ರದ್ದು ಮುಹೂರ್ತ ಇದ್ದಿದ್ದು ನೈನ್ ತರ್ಟಿ ಮೇಲೆ ಮುಹೂರ್ತ ಇತ್ತು. ಅಷ್ಟೊತ್ತಿಗೆ ಈಗ ಬೇಗನೆ ಬಂದು ಈಗ ಗಂಡಿನ ಅಮ್ಮಂಗೆ ಫಸ್ಟು ನಾನು ರೆಡಿ ಮಾಡ್ತಾಯಿದ್ದೀನಿ. ಅವರು ನೈಟ್ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಕೂಡ ಇಷ್ಟಪಟ್ಟರು. ನಮ್ಮ ಮಗನೇ ತುಂಬಾ ಖುಷಿಪಟ್ಟ ನೋಡಿ ಅಂತ ಹೇಳಿದ್ರು. ನಿಜವಾಗ್ಲೂ ಆ ಥರ ಎಲ್ಲ ಮಾತುಗಳು ಹೇಳಿದ್ರೆ ನಮಗೆ ಕೆಲಸ ಮಾಡೋವಾಗ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಜೋಶ್ ಬಂದಂಗೆ ಅನಿಸುತ್ತೆ, ಇನ್ನೂ ಚೆನ್ನಾಗಿ ಮಾಡಬೇಕಪ್ಪ ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಸಿಂಪಲ್ makeup ನ ಕೇಳಿದರು, ಅಂದರೆ ಸ್ವಲ್ಪ ಮೆಚೂರ್ಡ್ ಸ್ಕಿನ್ ಆಗಿರೋದ್ರಿಂದ ಹೆವಿ ಎಲ್ಲ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ನೋಡಿದವ್ರು ಏನಾದ್ರು ಅಂದ್ಕೊಂಬಿಡ್ತಾರೆ, ಅದು ಹಂಗಾಗಿ ಸ್ಲೈಟಾಗಿರಲಿ ಅಂತ ಕೇಳಿದರು. ತುಂಬಾ ನ್ಯಾಚುರಲಾಗಿ ತುಂಬ ಲೈಟಾಗಿ makeup ನ ಮಾಡಿಕೊಟ್ಟಿದ್ದೆ. ಆಗಲಿ hairstyle ಅಷ್ಟೇ, ನೈಟು ಒಂಥರ ಅಂದರೆ ಎಕ್ಸ್ಟೆನ್ಷನ್ನ ಫಿಕ್ಸ್ ಮಾಡಿಬಿಟ್ಟು ಆರ್ಟಿಫಿಷಿಯಲ್ ಎಕ್ಸ್ಟೆನ್ಷನ್ನ ಫಿಕ್ಸ್ ಮಾಡಿ hairstyle ನ ಮಾಡಿಕೊಟ್ಟಿದ್ದೆ. ಮಾರ್ನಿಂಗು ಡೋನಟ್ನ ಕೇಳಿದರು, ಅದನ್ನು ಮಾಡಿಕೊಟ್ಟೆ. ಹಾಗೆ ಇವರಿಬ್ಬರು ಸಿಸ್ಟರ್ಸು ಅಷ್ಟೇ, ಇವ್ರದ್ದು hairstyle ಮತ್ತು ಸ್ಯಾರಿ ಸಿಂಪಲ್ಲಾಗಿ ರೆಡಿಯಾಗಿದ್ದರು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಒಬ್ರಿಗಿಂತ ಒಬ್ಬರು. ಆ ಫೋಟೋಸ್ ಎಲ್ಲ ನೈಟ್ ಕೂಡ ತೆಗೆದುಕೊಟ್ಟಿದ್ನಲ್ಲ, ಅವ್ರು ಕೆಳಗೆ ಬೆಳಿಗ್ಗೆ ಅವ್ರು ಕೇಳ್ತಿದ್ರು, ತುಂಬ ಚೆನ್ನಾಗಿ ಫೋಟೋಸ್ನು ಕೂಡ ತೆಗಿತೀರಾ ನೀವು, ಅದನ್ನು ಕೂಡ ಮಾಡ್ಬೋದಿತ್ತಲ್ಲ ಅಂತ ಕೇಳ್ತಿದ್ರು. ಅಂದರೆ ನನಗೆ ಇರೋವಂಥ ಟೈಮಲ್ಲಿ ಇದನ್ನೇ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ, ಹಂಗಾಗಿ ಬಟ್ ಅದು ಕೂಡ ತುಂಬಾ ಇಂಟ್ರೆಸ್ಟ್ ಇತ್ತು. ಬಟ್ ಈಗ ಸದ್ಯಕ್ಕೆ ನಾನು ಮಾಡೋವಂಥ ಕೆಲಸದ್ದು ನಂಗೆ ಫೋಟೋಸ್ನ ಚೆನ್ನಾಗಿ ತಕ್ಕೊಳ್ಳೋ ಅಷ್ಟು ಬರುತ್ತಲ್ಲ, ಅಷ್ಟು ಸಾಕು ಅಂತ ನಂಗೆ ಸಮಾಧಾನ ಇದೆ. ಅಲ್ಲಿಗೆ ರೂಮ್ಗೆ ತಿಂಡಿ ಎಲ್ಲ ತಂದುಕೊಟ್ಟಿದ್ರು. ಅಂದರೆ ನಾನು ವರ್ಕ್ ಮುಗಿಯೋವರೆಗೂ ತಿನ್ನೋಕ್ಕಾಗಲಿಲ್ಲ. ಆಮೇಲೆ ನಾನು ತಿನ್ನೋ ಅಷ್ಟೊತ್ತಿಗೆ ಇಡ್ಲಿ ಮತ್ತು ಪೊಂಗಲೆಲ್ಲ ಒಣಗೋದಂಗೆ ಆಗ್ಬಿಟ್ಟಿತ್ತು. ತುಂಬಾ ಹಿಂಸೆ ಪಟ್ಕೊಂಡು ತಿನ್ನಬೇಕಾಯ್ತು. ಅಂದರೆ ಅವ್ರು ಬೇಜಾರು ಮಾಡ್ಕೊತಾರೆ ಬೇಡ ಅಂದರೆ ಅಂದ್ಬಿಟ್ಟು ತಿನ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಮನೆಯವರು ಮತ್ತು ನನ್ನ ಮಗ, ನಾವು ಚಿಕ್ಕಪ್ಪ ಅವ್ರ ಮನೆಯಲ್ಲೇ ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ನಾನು ಈ ದೇವ್ Nelamangala ದ ಹತ್ರ ರೀಚ್ ಆದಾಗ ಈ ಒಂದು ದೇವಸ್ಥಾನದ ಮುಂದೆ ಬಂದ್ವಿ. ಇವತ್ತು ನಾನು ತುಂಬ ದಿನದಿಂದ ಅಂದ್ಕೊತಿದ್ದೆ ಇಲ್ಲಿಗೆ ಹೋಗಬೇಕು ಅಂತ, ಆದರೆ ನಾವು ಬ್ರಿಡ್ಜ್ ಮೇಲೆ ಪಾಸ್ ಆಗಿಬಿಡ್ತಿದ್ವಿ, ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ದೇವಸ್ಥಾನದ ಮುಂದೆನೇ ಕೆಳಗಡೆನೇ ಬಂದ್ವಿ, ಹಂಗಾಗಿ ಹೋಗಿ ಬರ್ತೀವಿ ಅಂತ ನಾನು ಮತ್ತು ನನ್ನ ಮಗಳು ಬಂದ್ವಿ ದೇವಸ್ಥಾನಕ್ಕೆ. ಮನೆಯವರು ಅಲ್ಲಿ ನಾನ್ ವೆಜ್ನ ತಿನ್ಕೊಂಬಂದಿದ್ರು, ಹಂಗಾಗಿ ನಾನು ಬರಲ್ಲ ಅಂತಂದರು. ನಾನು ಮತ್ತು ನನ್ನ ಮಗಳು ಬಂದ್ವಿ. ಅಲ್ಲಿ ಪ್ರಸಾದನೂ ಕೂಡ ಕೊಟ್ಟರು. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ನೀವು ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಒಂದು ಸಲ Nelamangala ಸೈಡ್ ಹೋದರೆ ವಿಸಿಟ್ ಮಾಡಿ. ರೋಡ್ ಸೈಡಲ್ಲೇ ಇದೆ. ಫುಲ್ಲು ಡೀಪಾಗೆಲ್ಲ ತೋರಿಸೋ ಅಷ್ಟು ಟೈಮ್ ಇರಲಿಲ್ಲ, ಹೆವಿ ಬಿಸಿಲಿತ್ತು, ಹಂಗಾಗಿ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಒಳಗಡೆ ಫಿ ವೀಡಿಯೋ ಮತ್ತು ಫೋಟೋ ಅಲೋ ಇಲ್ಲ ಅಂತ ಕೂಡ ಬೋರ್ಡೆಲ್ಲ ಹಾಕಿದ್ರು, ಹಂಗಾಗಿ ಅಲ್ಲಿ ಏನು ನಾನು ತೆಗಿಯೋಕ್ಕೆ ಹೋಗಲಿಲ್ಲ. ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಡಿ ಮಾರ್ಟ್ಗೆ, Nelamangala ಡಿ ಮಾರ್ಟ್. ಇದು ಅಷ್ಟೇ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ನೋಡಿದ್ದೆ. ಇಲ್ಲಿ ಬೇರೆ ಕಡೆಗೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ಕಲೆಕ್ಷನ್ಸು ಜಾಸ್ತಿ ಇದೆ, ಹಾಗೆ ಪ್ರೈಸು ಕೂಡ ಪರವಾಗಿಲ್ಲ ಅಂತ. ಹಾಗೆ ತುಂಬ ಜನ ಇಲ್ಲಿ ಶಾಪಿಂಗ್ ಎಲ್ಲ ಮಾಡ್ತಾರೆ ಅಂತ ನಾನು ಕೂಡ ಕೇಳಿದ್ದೆ. ನಾವು ಒಂದು ಸಲ ಆ ಸೈಡ್ ಹೋದಾಗ ನೋಡ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ವಿ, ಹಂಗಾಗಿ ಇವತ್ತು ಅಲ್ಲಿ ಕೂಡ ಹೋಗ್ತಾಯಿದ್ದೀವಿ. ಇನ್ನೂ ಟೈಮ್ ಇತ್ತಲ್ಲ, ಹಂಗಾಗಿ ಪರವಾಗಿಲ್ಲ ಅಂತ ಅನ್ನಿಸ್ತು. ತುಂಬ ಜನ ಇದ್ದರು ಸಂಡೇ ಆಗಿದ್ದರಿಂದ. ಆಲ್ಮೋಸ್ಟು ಮನೆಗೆ ಬೇಕಾಗಿರೋವಂಥ ಎಲ್ಲ ಥರ ಗ್ರೋಸರಿ ಐಟಮ್ಸ್ ಆಗಿರ್ಬೋದು, ಮನೆಗೆ ಬೇಕಾಗಿರೋ ಸ್ಟೀಲ್ ಪಾತ್ರೆಗಳು, ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಇಲ್ಲ ಈ ಥರ ಮೆಟಲ್ ಐಟಮ್ಸು, ವಾಟರ್ ಬಾಟಲ್ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ್ದು ಸಿಗುತ್ತೆ. ನನಗಂತೂ ನೋಡಿ ನೋಡಿನೇ ತಲೆ ಕೆಟ್ಟೋಯ್ತು, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದಪ್ಪ ಅಂತ ಅನ್ನಿಸ್ತಿತ್ತು. ಹಾಗೆ ಪ್ರೈಸು ಕೂಡ ಓಕೆ, ಕೆಲವೊಂದಷ್ಟು ಜಾಸ್ತಿ ಅಂತ ಅನ್ನಿಸ್ತು, ಹಾಗೆ ಕೆಲವೊಂದಷ್ಟಕ್ಕೆಲ್ಲ ಓಕೆ ರೀಸನಬಲ್ ಅಂತ ಅನ್ನಿಸ್ತು, ತೊಗೋಬೋದು. ಹಾಗೆ ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು, ಲೋಕಲ್ ಪ್ರಾಡಕ್ಟ್ಸ್ ಯಾವುದೂ ಅಲ್ಲ, ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲೂ ಕೂಡ ವೀಡಿಯೋ ಫೋಟೋ ಎಲ್ಲ ಮಾಡೋಂಗಿಲ್ಲ, ಬಟ್ ನಿಮಗೆ ಯಾರಿಗಾದರೂ ಎಲ್ಪ್ ಆಗ್ಬೋದು, ನೋಡಿದವ್ರಿಗೆ ಒಂದು ಸ್ವಲ್ಪ ಐಡಿಯಾ ಬರಲಿ ಅಂತ ಸ್ವಲ್ಪ ಗೊತ್ತಿಲ್ಲದೆ ಇರೋ ಥರ ವೀಡಿಯೋ ಮಾಡ್ಕೊಂಡಿರೋದು ಇದೆಲ್ಲ.
ಫುಲ್ಲು ಗ್ರೌಂಡ್ ಫ್ಲೋರಲ್ಲಿ ಫುಲ್ಲು ಗ್ರೋಸರೀಸು ಮತ್ತು ಈ ಥರ ಹೋಮ್ ಎಸೆನ್ಷಿಯಲ್ಸ್ ಎಲ್ಲ ಇಟ್ಟಿದ್ದಾರೆ. ಮೇಲ್ಗಡೆ ಬಂದರೆ ಸ್ವಲ್ಪ ಫ್ಯಾಷನ್ ಐಟಮ್ಸ್ ಅಂದರೆ ಬಟ್ಟೆಗಳು, ಸ್ಲಿಪ್ಪರ್ಸು, ಈ ಥರ ಅಸೆಸರೀಸು ಮತ್ತು ಸ್ಕೂಲಿಗೆ ಬೇಕಾದಂಥ ಮಕ್ಕಳಿಗೆ ಆ ಥರದ್ದೆಲ್ಲ ಮೇಲ್ಗಡೆ ಇದೆ. ತುಂಬಾ ಕಲೆಕ್ಷನ್ಸ್ ಇದೆ. ಅಂದರೆ ಪ ಬಟ್ಟೆಗಳ ಪ್ರೈಸು ಸ್ವಲ್ಪ ನನಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಂಗಾಗಿ ನಾವು ಬಟ್ಟೆ ಶಾಪಿಂಗ್ ಇಲ್ಲೇನೂ ಮಾಡಲಿಲ್ಲ. ಮನೆಗೆ ಹೇಗೂ ಗ್ರೋಸರಿ ಎಲ್ಲ ಖಾಲಿಯಾಗಿತ್ತು. ನನಗೂ ಮನೆ ಊರಲ್ಲಿ ಹೋಗಿ ತೊಗೊಂಬರೋಷ್ಟು ಟೈಮೇ ಇರಲಿಲ್ಲ. ಈಗ ಹೇಗೂ ಬಂದಿದ್ವಲ್ಲ, ಇಲ್ಲೇ ತೊಗೊಂಬಿಡು ಅಂದರು ಮನೆಯವರು. ಹಂಗಾಗಿ ಅದು ಸ್ವಲ್ಪ ಅದು ಕೂಡ ಶಾಪಿಂಗ್ ಆಯಿತು ಕೆಳಗಡೆ. ಅಂದರೆ ಫುಲ್ಲು ಏನೆಲ್ಲ ತೊಗೊಂಡ್ವಿ ಅಂತ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಒಂದು ಸ್ವಲ್ಪ ನಿಮಗೆ ತೋರಿಸೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದು ಅಷ್ಟೇ. ಅಷ್ಟೊತ್ತಿಗೆ ನನ್ನ ಮೊಬೈಲ್ ಕೂಡ ಸ್ವಿಚ್ ಆಫೇ ಆಗೋಯಿತು. ಅಲ್ಲಿ ಚಾರ್ಜಿಂಗೆಲ್ಲ ಹಾಕೊಳ್ಳೋ ಅಷ್ಟು ಅಲ್ಲಿ ಜಾಗ ಇರಲಿಲ್ಲ. ನಾನು ಪವರ್ ಬ್ಯಾಂಕು ಕೂಡ ಮರ್ತೋಗ್ಬಿಟ್ಟಿದ್ದೆ ಈ ಸಲ ಹೋಗ್ಬೇಕಾದ್ರೆ. ಅರ್ಜೆಂಟಲ್ಲಿ ಹೊರಟಿದ್ದು ಹೋಗುವಾಗ, ಹಂಗಾಗಿ ಮರ್ತೋಗ್ಬಿಟ್ಟಿದ್ದೆ, ಅದನ್ನು ತೊಗೊಂಡೋಗಿರಲಿಲ್ಲ. ಒಂದು ನಮ್ಮದು ಫಿಫ್ಟಿ ಪರ್ಸೆಂಟ್ ಶಾಪಿಂಗ್ ಆಗಿತ್ತು. ಅಷ್ಟೊತ್ತಿಗೆ ಫೋನು ಕೂಡ ಸ್ವಿಚ್ ಆಫೇ ಆಗೋಯಿತು, ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ನಾನು ಏನೇನೆಲ್ಲ ತೊಗೊಂಬಂದೆ ಅಂತ ನಿಮ್ಗೆ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೀವು ಕಮೆಂಟ್ ಮಾಡಿ ತಿಳಿಸಿ. ನನಗೂ ಕೂಡ ಒಂದಷ್ಟು ಎಲ್ಲ ಪ್ರಾಡಕ್ಟ್ಸ್ಗಳು ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಹಂಗಾಗಿ ಸ್ವಲ್ಪ ಶಾಪಿಂಗ್ ಆಯಿತು ಅಲ್ಲೂ ಕೂಡ. ಸುಮ್ಮನೆ ನೋಡ್ಕೊಂಬರೋಣ ಅಂತ ಹೋದ್ವಿ, ಬಟ್ ಹೋದ್ಮೇಲೆ ಇಷ್ಟ ಆಗಿದ್ರಿಂದ ಸ್ವಲ್ಪ ಐಟಮ್ಸ್ನ ತೊಗೊಂಡು ಬಂದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.